ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 14ರಿಂದ ನಾವು ಓದಿಕೊಳ್ಳೋಣ. Hebrews chapter 12 verse from 14. ಎಲ್ಲರ ಸಂಗಡ ಸಮಾಧಾನದಿಂದ ಇರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ. ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನು ಕಾಣುವುದಿಲ್ಲ. ನಿಮ್ಮಲ್ಲಿ ಯಾವನಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷವುಳ್ಳ ಬೇರು ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನು ಕೆಡಿಸದಂತೆ ಯಾವ ಜಾರವಾಗಲಿ ಏಸಾವನಂಥ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗ್ರತೆಯಿಂದ ನೋಡಿಕೊಳ್ಳಿರಿ. ಹಾಲೆಲೂಯ. ದೇವರು ನೋಡಿ, ಸಭೆಯಲ್ಲಿ ಒಂದು ಪರಿಶುದ್ಧತೆ, ಸಭೆಯಲ್ಲಿ ಒಂದು ಸಮಾಧಾನ ಇರಬೇಕು ಎಂಬುದಾಗಿ, ಕೃಪೆಯಿಂದ ತಪ್ಪಿ ಹೋಗಬಾರದು ಎಂಬುದಾಗಿ, ಹಿಂಜಾರಬಾರದು, ಜಾಗರೂಕತೆಯಿಂದ ಇರ್ರಿ. ದೇವರು ನಮ್ಮನ್ನು ಎಚ್ಚರಿಸುವಾಗ ನಾವು ಎಚ್ಚೆತ್ತುಕೊಳ್ಳಬೇಕೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನೋಡಿ, ಎಲ್ಲ ಕಾರ್ಯಗಳು ಅಂದರೆ ಯಾವುದೇ ಒಂದು ಪರಿಣಾಮ, ಯಾವುದೇ ಒಂದು ಕೆಟ್ಟ ಕಾರ್ಯ ದಿಢೀರೆಂಬುದಾಗಿ ಬರುವುದಿಲ್ಲ. ಅದು ಸ್ವಲ್ಪ ಸ್ವಲ್ಪವಾಗಿ ಪ್ರಾರಂಭವಾಗಿ, ಸಣ್ಣದಾಗಿ ಪ್ರಾರಂಭವಾಗಿ ದೊಡ್ಡ ರೀತಿಯಲ್ಲಿ ಅದು ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನು ಕೆಡಿಸುವಂಥದ್ದಾಗಿಯೂ ನಮ್ಮ ಜೀವನವನ್ನು, ಕುಟುಂಬವನ್ನು, ನಮ್ಮ ಸಭೆಯನ್ನು, ನಮ್ಮ ಸೇವೆಯನ್ನು ಹಾಳು ಮಾಡುತ್ತದೆ. ನಮ್ಮ ಶರೀರವನ್ನು, ನಮ್ಮ ಪರಿಶುದ್ಧತೆಯನ್ನು ಅದು ಕೆಡಿಸಿಬಿಡುತ್ತದೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಆದ ಕಾರಣ ನಾವು ಎಲ್ಲರ ಸಂಗಡ ಸಮಾಧಾನವನ್ನು, ನಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ನಾವು ಪ್ರಯಾಸ ಪಡಬೇಕು. ಟ್ರೈ, ದೇವರು ಹೇಳ್ತಾ ಇದ್ದಾರೆ, ಪ್ರಯತ್ನ ಮಾಡುವಾಗ ಖಂಡಿತ ದೇವರು ನಮಗೆ ಸಹಾಯ ಮಾಡುತ್ತಾರೆ. ಯಾವ ವಿಷವಾದ ಕಾರ್ಯವು ಬೆಳೆಯಬಾರದು. ಆ ವಿಷ ಬರುವಾಗಲೇ ಅದನ್ನು ನಾವು ಕಿತ್ತು ಹಾಕುವಾಗ ಭಯ ಇಲ್ಲ. ಆದರೆ ಆ ವಿಷವನ್ನು ನಾವು ಬೆಳೆಯುವುದಕ್ಕೂ, ಹರಡುವುದಕ್ಕೂ, ಹಬ್ಬುವುದಕ್ಕೂ ಬಿಡುವಾಗ ಅದು ಇಡೀ ಮನೆ, ಇಡೀ ಕುಟುಂಬ, ಇಡೀ ಸಭೆಯನ್ನು ಅದು ಹಾಳು ಮಾಡಿಬಿಡುತ್ತದೆ. ಪ್ರಾಪಂಚಿಕತನ, ಕಹಿಯಾದ ಬೇರು, ಅಸಮಾಧಾನ, ಜಗಳ, ಅಶುದ್ಧವಾದ ಕಾರ್ಯಗಳು, ಮಲಿನವಾದ ಕಾರ್ಯಗಳು, ಇವುಗಳನ್ನು ನಾವು ಮೊದಲೇ ಕಿತ್ತು ಹಾಕಿ ಬಿಡುವಾಗ, ತಿದ್ದುಪಾಟು ಮಾಡಿಕೊಳ್ಳುವಾಗ, ಜಾಗರೂಕರಾಗಿರುವಾಗ ನಾವು ತಪ್ಪಿಸಿಕೊಳ್ಳಬಹುದು, ಅದನ್ನು ಸರಿ ಮಾಡಬಹುದು. ಪ್ರಯತ್ನ ಮಾಡುವಾಗ ದೇವರದನ್ನು ನಮ್ಮನ್ನು ಜೀವನದಿಂದ ತೆಗೆದು ಹಾಕುತ್ತಾರೆ ಎಂಬುದಾಗಿ ನಾವು ಇದರಿಂದ ಕಲಿಯುತ್ತಾ ಇದ್ದೇವೆ. ಹಲ್ಲೆಲೂಯ. ತೀರಾ ತಪ್ಪು ಮಾಡಿ ಸಿಕ್ಕಿಕೊಳ್ಳುವುದಕ್ಕಿಂತ ಮುಂಚೆ ನಾವು ಎಚ್ಚೆತ್ತುಕೊಳ್ಳುವುದು ಉತ್ತಮವಾಗಿರುತ್ತದೆ. ನಮಗೆ ಬುದ್ಧಿ ಬರುವ ರೀತಿಯಲ್ಲಿ ದೇವರು ನಮಗೆ ಹೇಳಿಕೊಡುವಾಗ, ನಾವು ಅದನ್ನು ಕೇಳುವಾಗ, ಬುದ್ಧಿ ಮಾತನ್ನು ಕೇಳುವಾಗ ಖಂಡಿತವಾಗಿಯೂ when there is a chance, ಅವಕಾಶ ಇರುವಾಗ, ಆ ತೆರೆದ ಬಾಗಿಲು ಇರುವಾಗ ನಾವು ಒಳಗಡೆ ಹೋಗುವುದು ಸುಲಭ. ಆಮೇಲೆ ನಾವು ಬಾಗಿಲನ್ನು ತಟ್ಟಿ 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 ನೋಡಿದರೂ ಕೂಡ ಒಂದು ಸಾರಿ ಬಾಗಿಲು ಮುಚ್ಚಿದ ಮೇಲೆ ಅದನ್ನು ತೆರೆಯುವುದು ಅದು ಅಸಾಧ್ಯ ಎಂಬುದಾಗಿ. ಏಸಾ ಅವನು ತಪ್ಪು ಮಾಡಿದನು, ಅವನು ಜಾಗರೂಕನಾಗಿರಲಿಲ್ಲ, ಆತನು ತನ್ನ ಆಶೀರ್ವಾದವನ್ನು ಕಳೆದುಕೊಂಡನು. ಆಮೇಲೆ ಅವನು ಅತ್ತು ಸುರಿದು ಬೇಡಾಡಿದರು, ಪಶ್ಚಾತ್ತಾಪ ಪಟ್ಟರೂ ಕೂಡ ಅವನಿಗೆ ಅದು ಕೊಡಲ್ಪಡಲಿಲ್ಲ ಎಂಬುದಾಗಿ, ಅದು ಸಿಕ್ಕದೆ ಹೋಯಿತು. Too late, it was too late ಎಂಬುದಾಗಿ ನೋಡುತ್ತಾ ಇದ್ದೇವೆ. ಸೊ ಈ ವಾಕ್ಯದಿಂದ ದೇವರು ಹೇಳುವ ಕಾರ್ಯ ಏನು ಎಂಬುದಾಗಿ, ತಪ್ಪಲ್ಲಿ ನಾವು ಸತತವಾಗಿ ಪಾಪದಲ್ಲಿ ಇದ್ದು ಸಿಲುಕಿಕೊಂಡು ಒದ್ದಾಡುವುದು ದೇವರ ಚಿತ್ತ ಅಲ್ಲ. ನಮ್ಮನ್ನು ಪಾಪದಲ್ಲಿ ನೋಡಿ ಸಂತೋಷ ಪಡುವ ದೇವರಲ್ಲ. Don't persist in sin, don't continue in sin. ಅದರಿಂದ ಜಿಗಿದು ಹೊರಗಡೆ ಬರುವುದಕ್ಕೆ ಪ್ರಯತ್ನ ಪಡುವಾಗ, ಹಾಲೆಲೂಯ, ದೇವರು ನಮಗೆ ಸಹಾಯ ಮಾಡುವ ದೇವರು, ನಮ್ಮನ್ನು ಬಲಪಡಿಸುವ ದೇವರು, ನಮ್ಮನ್ನು ಕ್ಷಮಿಸುವ ದೇವರಾಗಿದ್ದಾರೆ. ತಿಳಿದುಕೊಳ್ಳೋಣ, ದೇವರ ಎಚ್ಚರಿಕೆಯ ಮಾತುಗಳಿಗೆ ಓಗೊಡೋಣ. ಕಣ್ಣು ಮುಚ್ಚಿ ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರೇ, ಈ ವಾಕ್ಯವನ್ನು ನಮಗೆಲ್ಲರ ಜೊತೆಗೆ ಸಮಾಧಾನಪ್ಪ, ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವುದಕ್ಕೂ ಪ್ರಯತ್ನ ಪಡುವವರಾಗಿ ನಮ್ಮನ್ನು ಬದಲಿ ಮಾಡು ಸ್ವಾಮಿ. ಯಾವ ವಿಷಯ ನಮ್ಮಲ್ಲಿ ಇದ್ದರೂ ಅದು ಬೇರು ಸಮೇತ ಕಿತ್ತು ಹೋಗಲಿ ರಾಜ. ಈ ದಿನದಲ್ಲಿ ಅದ್ಭುತದಿಂದ ನೀನು ನಮ್ಮನ್ನು ಬಿಡಿಸು ರಾಜ, ನಮ್ಮನ್ನು ತಪ್ಪಿಸು ರಾಜ. ಯಾವುದೇ ವಿಷಯಕ್ಕೆ ನಾವು ಅಪ್ಪ ನಾವು ಬಲಿ ಆಗದಂತೆ ನಮ್ಮನ್ನು ಕಾಪಾಡು, ನಮ್ಮ ಕುಟುಂಬ ಬಲಿ ಆಗದಂತೆ, ನಮ್ಮವರು ಬಲಿಯಾಗದಂತೆ ಕಾಪಾಡು. ನಿನ್ನ ಕೃಪೆಯಿಂದ ದೂರ ಮಾಡುವ ಯಾವುದೇ ಕಾರ್ಯವು, ಪ್ರಾಪಂಚಿಕತನ ನಮ್ಮಿಂದ ದೂರವಾಗಲಿ ಸ್ವಾಮಿ. ಪ್ರಪಂಚದವರಾಗಿ ನಾವು ಜೀವನ ಮಾಡದೆ, ನಾವು ಮನಸ್ಸು ಮಾರಿದವರಾಗಿ, ಜೀವನ ಬದಲಾದವರಾಗಿ, ಮನುಷ್ಯತ್ವ ಉಳ್ಳವರಾಗಿ, ಮನಸ್ಸಾಕ್ಷಿ ಉಳ್ಳವರಾಗಿ ಜೀವಿಸುವುದಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡು ಸ್ವಾಮಿ. ನೀನು ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಅನೇಕ ಸಾರಿ ನಾವು ಪ್ರಾರ್ಥನೆ ಮಾಡುತ್ತಾ ಇರುವಾಗ ದೇವರು ನಮ್ಮನ್ನು ಎಚ್ಚರಿಸುತ್ತಾರೆ, ಮರ್ಮಗಳನ್ನು ತಿಳಿಸುತ್ತಾರೆ. ಅದನ್ನು ತಿಳಿದುಕೊಂಡು ಜಾಗರೂಕರಾಗಿ ನಾವು ಪ್ರಯತ್ನ ಪಡೋಣ. ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ, ನಮ್ಮನ್ನು ಪಾರು ಮಾಡುತ್ತಾರೆ, ನಮ್ಮ ಜೀವನವನ್ನು ಹೊಸದಾಗಿ ಮಾಡುತ್ತಾರೆ. ಹಾಲೆಲೂಯ. ನಾವು ಕಷ್ಟದಲ್ಲಿ ಇರಬೇಕೆಂಬುದು ದೇವರ ಚಿತ್ತ ಅಲ್ಲ. ಅದರಿಂದ ಹೊರಗಡೆ ಬರುವುದಕ್ಕೆ ದೇವರು ನಮ್ಮನ್ನು ಎಚ್ಚರಿಸುವಾಗ ನಾವು ಎಚ್ಚೆತ್ತುಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.